News Karnataka 1 ಈ ದಿನದ ದೇವನಹಳ್ಳಿ ನ್ಯೂಸ್. PLD ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆದ ಸುದ್ದಿ news Karnataka 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ PLD ಬ್ಯಾಂಕ್ನ ಅಧ್ಯಕ್ಷರಾಗಿ ಆರ್ ಮುನೇಗೌಡ, ಉಪಾಧ್ಯಕ್ಷರಾಗಿ ಪಿ ವೆಂಕಟೇಶ್ ರವರುಗಳು ಅವಿರೋಧ ಆಯ್ಕೆ. ದೇವನಹಳ್ಳಿ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ PLD ಬ್ಯಾಂಕ್ನ ಅಧ್ಯಕ್ಷರಾಗಿ ಆರ್ ಮುನೇಗೌಡ ಮತ್ತು ಉಪಾಧ್ಯಕ್ಷರಾಗಿ ಪಿ ವೆಂಕಟೇಶ್ ಅವರುಗಳು ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಚೇತನ್ ಆರ್ ಘೋಷಿಸಿದ್ದಾರೆ. ಈ ವೇಳೆಯಲ್ಲಿ ನೂತನ ಅಧ್ಯಕ್ಷ ಆರ್ ಮುನೇಗೌಡ ಮಾತನಾಡಿ, ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರಿಗೂ ಸಂಘದ ಎಲ್ಲ ಸದಸ್ಯರು ಮತ್ತು ನಿರ್ದೇಶಕರುಗಳಿಗೆ ಧನ್ಯವಾದಗಳನ್ನು ತಿಳಿಸಿ, ಆಡಳಿತ ಮಂಡಳಿಯೊಂದಿಗೆ ಚರ್ಚಿಸಿ ಸಹಕಾರ ಸಂಸ್ಥೆಯ ಅಭಿವೃದ್ಧಿ ವಾಣಿಜ್ಯ ಉದ್ದೇಶಕ್ಕೆ ಮಾತ್ರ ಸೀಮಿತವಾಗದೆ ತಾಲೂಕಿನ ಸಾಮಾನ್ಯ ಜನರಿಗೂ ಅನುಕೂಲವಾಗುವಂತೆ ಅಭಿವೃದ್ಧಿ ಮಾಡಲಾಗುವುದು ಎಂದು ಹೇಳಿದ್ದಾರೆ. ನೂತನ ಉಪಾಧ್ಯಕ್ಷ ಪಿ ವೆಂಕಟೇಶ್ ಮಾತನಾಡಿ, ಮೊದಲನೇ ಬಾರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಎಲ್ಲ ನಿರ್ದೇಶಕರುಗಳಿಗೆ ಹಾಗೂ ತಾಲೂಕಿನ ಹಿರಿಯ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಹಾಗೂ ನೂತನವಾಗಿ ಆಯ್ಕೆಯಾದ ಎಲ್ಲ ನಿರ್ದೇಶಕರೊಂದಿಗೆ ಒಗ್ಗೂಡಿ ಸಹಕಾರ ಬ್ಯಾಂಕಿನ ಅಭಿವೃದ್ಧಿಗೆ ಒಮ್ಮತದಿಂದ ಶ್ರಮಿಸಲಾಗುವುದು ಅಂತ ಹೇಳಿ ತಿಳಿಸಿದ್ದಾರೆ. ನೂತನ PLD ಬ್ಯಾಂಕ್ ಅಧ್ಯಕ್ಷರಾದ ಆರ್ ಮುನೇಗೌಡ ಮತ್ತು ಉಪಾಧ್ಯಕ್ಷ ಪಿ ವೆಂಕಟೇಶ್ ಅವರನ್ನ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿ ಎಲ್ಎನ್ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡರವರು ಅಭಿನಂದಿಸಿ ಶುಭ ಕೋರಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿ ಎಲ್ಎನ್, ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡ, ನೂತನ ಅಧ್ಯಕ್ಷರಾದ ಆರ್ ಮುನೇಗೌಡ, ನೂತನ ಉಪಾಧ್ಯಕ್ಷರಾದ ಪಿ ವೆಂಕಟೇಶ್ ರವರು, ನಿರ್ದೇಶಕರುಗಳಾದ GK Hanumappa, R Asha, GA Ravindra Patalappa, ವಕೀಲರಾದ ಮುನಿರಾಜು, SLN Muniraju, Sampangappa, HM Muninaranappa, M Basavaraju, SG Annapurna, CN Jayaramegowda, RK Nanjegowda, GS Bhimaraju, P Venkatesh, R Bharath Kumar, M Gopalgowda ಹಾಗೂ ಬ್ಯಾಂಕ್ ಸಿಬ್ಬಂದಿ ವರ್ಗ ಹಾಜರಿದ್ದರು. ಜೆಡಿಎಸ್ ಪಕ್ಷದ ಮುಖಂಡರುಗಳಾದ ಎ ದೇವರಾಜು, ಆರ್ ಮಂಜುನಾಥ್, ದೊಡ್ಡ ಸಣ್ಣೆ ಮುನಿರಾಜು, ಮೀನಾಕ್ಷಿ, ಚಿನ್ನ ಕೆಂಪನಹಳ್ಳಿ, ಆನಂದ್ ಸಿಎ, ಬಿಕೆ ರಾಧಾ ಹನುಮಪ್ಪ, ಹೊಸಹಳ್ಳಿ ಟಿ ರವಿ, ಬೂದಿಗೆರೆ ಮುನಿರಾಜ್, ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ರವೀಂದ್ರ, ಕಾರಹಳ್ಳಿ ರಾಜೇಂದ್ರ, ಮಂಜುನಾಥ್ ಗೌಡ, ಹೊಸಹಳ್ಳಿ ಟಿ ರವಿ, ಪ್ರಭಾಕರ, ಚಿಕ್ಕಣ್ಣ, ಬ್ಯಾಡ್ರಹಳ್ಳಿ ಚಂದ್ರೇಗೌಡ, ಹೋಬಳಿ ಅಧ್ಯಕ್ಷ ಮುನಿರಾಜು ಪುರ ಕೃಷ್ಣ, ಇನ್ನೂ ಅನೇಕ ಜೆಡಿಎಸ್ ಮುಖಂಡರು ಸೇರಿದಂತೆ ತಾಲೂಕಿನ ಮುಖಂಡರು, ಸದಸ್ಯರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ನ್ಯೂಸ್
ಆಡಳಿತ ಮಂಡಳಿಯವ್ರ ಜೊತೆ ಚರ್ಚೆ ಮಾಡಿ ಏನು ಈ ಬ್ಯಾಂಕಿನ ಸರ್ವತೋಮುಖ ಡೆವಲಪ್ಮೆಂಟ್ಗೆ ಮತ್ತು ವಾಣಿಜ್ಯ ಉದ್ದೇಶಕ್ಕೆ ಏನು ಮಾಡ್ತಾ ಇದ್ದೀವಿ, ಅದು ಜನಗಳಿಗೂ ಸಾಮಾನ್ಯ ಸದಸ್ಯರುಗಳು ಅದರಿಂದ ಅನುಕೂಲ ಆಗಬೇಕು. ಬರೀ ವಾಣಿಜ್ಯ ಉದ್ದೇಶನೇ ನಮ್ಮ ಗುರಿ ಆಗಿರಬಾರ್ದು. ಹಾಗಾಗಿ ಈ ಸಹಕಾರ ಸಂಸ್ಥೆಯ ಏನಿದೆ, ನಮ್ಮ ಸದಸ್ಯರುಗಳು ಏನು ಅನುಕೂಲ ಆಗೋದಿದ್ದರೆ ನಮ್ಮ ಮತ್ತೆ ನಮ್ಮ ನಿರ್ದೇಶಕರ ಜೊತೆ ಚರ್ಚೆ ಮಾಡಿ ಅದು ತೀರ್ಮಾನ ಮಾಡ್ತೀವಿ.
ಷೇರುಗಳ ಸಂಖ್ಯೆ ಹೆಚ್ಚಳ ಮಾಡ್ತೀರಾ?
100%.
ಲ್ಯಾಪ್ಸ್ ಆಗಿರೋನೇನ ಅದನ್ನೇನ?
ಅದೇನು ಕಾನೂನು ಪ್ರಕಾರ ಅದೇನಿದೆ, ಅದನ್ನು ಯಾರಿಗೆ ತಿಳುವಳಿಕೆ ಕೊಡಬೇಕು, ಏನು ಮಾಡಬೇಕು, ಕರೆದು ಮತ್ತೆ ರಿನ್ಯೂವಲ್ಲು ಅಥವಾ ಕಾನೂನು ಏನಿದೆ ಪರಿಶೀಲನೆ ಮಾಡಿ ಅದನ್ನು ಅವರೆಲ್ಲರೂ ಕಾನೂನು ಪ್ರಕಾರ ಅದು ಕ್ರಮ ತಗೊಳ್ತಾರೆ.
ನಿಮ್ಗೆ ಎಕ್ಸ್ಪೀರಿಯನ್ಸ್ ತುಂಬಾ ಇದೆ ಇದರಲ್ಲಿ PLD bank ವಿಚಾರದಲ್ಲಿ. ಮತ್ತು ಮುಂದೆ ಏನು ಇದೆಲ್ಲ ಮತ್ತೆ ತಮ್ಗೆ ಅವಕಾಶಗಳು ಒದಗಿ ಬರ್ತೈತಲ್ಲ, ಇದು ಏನ್ ಹೇಳ್ತೀರಾ?
ಒಂದು ನಿಮಿಷ ಗಲಾಟೆ ಮಾಡ್ಬಿಡ್ರಿ.
ನೆಕ್ಸ್ಟ್ ನಿಮ್ಗೆ
ಈ ತಾಲೂಕಿನ ನಮ್ಮ ಸದಸ್ಯರುಗಳು, ಈ ಬ್ಯಾಂಕಿನ ಮಾನ್ಯ ಗೌರವಾನ್ವಿತ ಸದಸ್ಯರುಗಳು, ಈ ಬ್ಯಾಂಕಿನ ಫೌಂಡರ್ಗಳು, ಏನು ಬಿಲ್ಡರ್ಗಳಿದ್ದಾರೆ ಪ್ರಾರಂಭ ಮಾಡಿರೋರು, ಅವರೆಲ್ಲರ ಆಶೀರ್ವಾದ ಮತ್ತು ಜೊತೆಗೆ ಈ ಸದಸ್ಯರ ನಾವು ನನ್ನ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಗಮನಿಸಿ ಏನು ಈಗ PLD ಬ್ಯಾಂಕಿಂದ ಈ ತಾಲೂಕಿನ ಜನಕ್ಕೆ ವಿಶೇಷ ಸೇವೆ ಸವಲತ್ತು ಕೊಟ್ಟಿದ್ದೀನಿ ನನ್ನ ಅವಧಿ ಇದ್ದಾಗ. ಹಾಗಾಗಿ ಜನಕ್ಕೆ ಮತ್ತೆ ಜನರು ಒಂದು ಅವರ ಆಶೀರ್ವಾದದಿಂದ ನಾನು ಮತ್ತೆ ಇಲ್ಲಿ ಬರ್ತಾ ಇದ್ದೀನಿ.
ಈಗ
ಸರ್, ನಿಮ್ ನೆಕ್ಸ್ಟ್
ಮೊದಲನೇ ಬಾರಿಗೆ ನಾವು ಆಯ್ಕೆ ಆಗಿದ್ದೀವಿ.
ಇಲ್ಲಿ ಇಡೋ ಒಂದಷ್ಟು ನಾನು ಬಂದವರು
ಅಲ್ಲ, ಅನುಭವಿ ಅಧ್ಯಕ್ಷರ ಜೊತೆ ಯಾವ ತರ ಕೈ ಜೋಡಿಸ್ತೀವಿ ನೀವು?
ನಾವು ಅನುಭವಿ ಅಧ್ಯಕ್ಷರು ಅವ್ರ ಮಾಹಿತಿ ತಗೊಂಡು, ನಮ್ಮ ನಿರ್ದೇಶಕರೆಲ್ಲ ಮಾಹಿತಿ ತಗೊಂಡು, ನಾವು ಅವ್ರ ಜೊತೆನಲ್ಲಿ ಕೈ ಜೋಡಿಸಿ ಬ್ಯಾಂಕ್ ಅಭಿವೃದ್ಧಿಗೆ, ರೈತರಿಗೆ ನಾವು ಸಹಕಾರ ಕೊಡ್ತೀವಿ. ಹೆಚ್ಚಿನ ಲೋನ್ಗಳೆಲ್ಲ ತರಿಸಿಕೊಟ್ಟು ನಾವು ಬ್ಯಾಂಕ್ ಅಭಿವೃದ್ಧಿ ಪಡಿಸ್ತೀವಿ. ಬ್ಯಾಂಕಲ್ಲಿ ಈಗ ಎಣ್ಣೆ ವಾಣಿಜ್ಯ ಮಳಿಗೆ ಕಟ್ಟಡ ಒಂದು ಶಂಕುಸ್ಥಾಪನೆ ಆಗಿದೆ, ಕೆಲಸ ಟೆಂಡರ್ ಲೆವೆಲ್ಗೆ ಹೋಗಿದೆ. ಅದು ಪರಿಣಾಮಕಾರಿಯಾಗಿ ನಾವು ಕಟ್ಟಿಸಿ ನಾವು ಇದು ಮಾಡ್ತೀವಿ.
ಅದೇ ರಿಕವರಿನೂ ಮಾಡ್ಕೋಬೇಕಲ್ಲ ಲೋನ್ ಕೊಟ್ಟು.
ರಿಕವರಿನೂ ನಾವು ಮಾಡ್ತಾ ಇದ್ದೀರಿ. ನಮ್ಮ ಬ್ಯಾಂಕು 90% ರಿಕವರಿ ಆಗಿದೆ.
ಈ ಉಪಾಧ್ಯಕ್ಷ ಅದಕ್ಕೆ ಕೃಪಾ ಕಟಾಕ್ಷ ಯಾರ್ದು?
ನಮ್ಮ ಕೃಪಾ ಕಟಾಕ್ಷ ಪಕ್ಷದಿಂದ ನಮಗೆ ಗುರುತಿಸಿ ಕೊಟ್ಟಿದ್ದಾರೆ. ನಾವು ನಾಯಕ ಜನಾಂಗ ಸೇರಿದವರು. ನಮ್ಮ ಪಕ್ಷ ಇವತ್ತು ಗುರುತಿಸಿ ನನಗೆ ಕೊಟ್ಟಿದ್ದಾರೆ.
Okay, thank you.
Thank you sir.
ಎಲ್ಲ ಹಾಕಿದ್ದೀನಿ ತಲೆ. ಬನ್ನಿ ಮೇಡಮ್. ಫೋಟೋ ಬೇಕಲ್ಲ? ಹಂಗೆ ಇತ್ತೊಂಬರ ಬಿಡ್ಲೆ.
ಸಿಟ್ಟಿಂಗ್ ಅಧ್ಯಕ್ಷರು ಇಸ್ಕೊಂಬಿಟ್ಟಾರೆ.
ಇವ್ರು ಅನೌನ್ಸ್ ಮಾಡಿ ಕಳಿಸ್ಬಿಡ್ತಾರೆ.
ಇರಪ್ಪ, ನಾನು ಬರ್ತೀನಿ.
ನಾವು ಅವ್ರ ಮೇಲೆ ಫಿಟ್ ಮಾಡ್ಬೋದು, ನಾವು ನಮ್ಮಲ್ಲೇ ಫಿಟ್ ಮಾಡ್ತೀವಿ. ನೋಡ್ತಾ ಇದ್ದೀವಿ, ಮೊನ್ನೆ ಎಲೆಕ್ಷನ್ ಬಂದರೆ ನಾವು ನಮ್ಮಲ್ಲೇ ಫಿಟ್ ಮಾಡ್ತೀವಿ. ನಾನು ಅದಕ್ಕೆ ಹೇಳಿದ್ದೆ, ಜಾರಡಿ ಮುನೇಗೌಡರು ಒಂದ್ಸಾರಿ ಹೇಳಿದ್ದೆ, ನೋಡ್ರಿ ನಿಮ್ಮಿಂದ ಈ ನಮ್ಮ PLD bank ಈ ಗಲಭೆ ಆಗಿರೋದು. ಮಂಜು ಚೆನ್ನಾಗಿ ಮಾತಾಡಿದ್ರು. ಯಾಕೆಂದರೆ ಇವತ್ತು ನಾವು ಯಾವ ಡೈರೆಕ್ಟ್ಗಳು ಮಾಡಿದ್ವಿ, ಆ ಡೈರೆಕ್ಟ್ ಹಿಂದೆನೇ ಹೇಳಿದ್ವಿ ನಾವು, ನೀವು ಮುಂದೆ ಸೊಸೈಟಿ ಉಳಿಸ್ಬೇಕಾದ್ರೆ ನಮ್ಮಲ್ಲಿರುವಂಥ ಎಲ್ಲ ಏನು JDS ಅವರು ಅವ್ರನ್ನೆಲ್ಲ ನೀವು ಒಂದು ಅಂಡರ್ ನೋಟಿಸ್ ತಗೊಂಡು ನೀವು ಫ್ಯಾಮಿಲಿನೇ ಬಿಟ್ಟು ಎಲ್ಲರೂ ಸೇರಿಸಿ ಮಾಡಬೇಕು ಮೆಂಬರ್ ಅಂತ. ನೀವು ಆ ಕೆಲಸ ಮಾಡಿಲ್ಲ. ಈ ಸಾರಿ ನಮಗೆ ಕಷ್ಟಕ್ಕೆ ತಗೋಬೇಕು. ನಾವಿವಾಗ ಹೊಸಬನ್ನ ಕೊಡೋಣ ಅಂದರೆ ನೀವು ಒಳಗು ನಾವು ಎದ್ದು ನಿಂತ್ಕೊಂತೀವಿ, ನಾವು ಕ್ಯಾಂಡಿಡೇಟ್ ಆಗ್ತೀವಿ, ನಾವು
ಒಗ್ಗೂಡಿ ಕೆಲಸ ಮಾಡಬೇಕು. ಮುಂದೆ PLD ಬ್ಯಾಂಕಲ್ಲಿ ಏನೇನು ವ್ಯತ್ಯಾಸಗಳಾಗಿದೆ, ಸದಸ್ಯತ್ವ ನೋಂದಣಿ ಅದೆಲ್ಲ ಅಭಿಪ್ರಾಯಗಳು ಯಾರ್ಯಾರು ಪಶ್ಚಾತ್ತಾಪ ಪಟ್ಟಿದ್ದಾರೆ ಅದಕ್ಕೆಲ್ಲ ಈ ಚುನಾವಣೆಯಿಂದಲೇ ಯಶಸ್ವಿ ಆಗಿ ಕಾರ್ಯಕರ್ತರು ಯಾರೇ ಬಂದರು ಪಕ್ಷದಲ್ಲಿ ಪಕ್ಷದ ಇಷ್ಟವಂತ ಕಾರ್ಯಕರ್ತರಿಗೆ ಗೌರವ ಕೊಡುವಂಥ ಕೆಲಸ ಬ್ಯಾಂಕಿನ ಮುಂದೆ ಮಾಡ್ತದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಈ ಸಂದರ್ಭದಲ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.